ಕಂಪ್ಯೂಟರ್ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಬರಲ್ಲ ಅಂತೇನಿಲ್ಲ, ಕಂಪ್ಯೂಟರ್ ಯೂಸ್ ಮಾಡಲಿಕ್ಕೆ ಬರುತ್ತೆ, ಆದರೆ ನೀವು ಅನುಮತಿ ಕೊಡ್ತಾ ಇಲ್ಲ. ಸೊ ಇದು ಎರಡು ಸಿಚುವೇಶನಲ್ಲೂ ಯೂಸ್ ಆಗುತ್ತೆ. ಓಕೆ, ಸೊ ಒಂತಿಲ್ಲ ಅಥವಾ ಬಹುದು ಅಥವಾ ಆಗುತ್ತೆ, ಎಲ್ಲದಕ್ಕೂ ಕ್ಯಾನೇ ಯೂಸ್ ಮಾಡ್ತೀವಿ ನಾವು. Students can't leave the class room. ವಿದ್ಯಾರ್ಥಿಗಳು ಕ್ಲಾಸ್ ರೂಮನ್ನು ಬಿಡಲು ಅವಕಾಶವಿಲ್ಲ. ಅವಕಾಶ. ಓಕೆ, ಸೊ ಇಲ್ಲಿ ಸಾಮರ್ಥ್ಯ ಅಲ್ಲ, ಅವರಿಗೆ ಕ್ಲಾಸ್ ಬಿಡೋಕ್ಕಾಗ್ತಾ ಇಲ್ಲ, ಆಹಾ ಬಿಡೋಕ್ಕೆ ಅನುಮತಿ ಇಲ್ಲ, ಬಿಡಲು ಅನುಮತಿ ಇಲ್ಲ ಅವರಿಗೆ. ಅವ್ರಿಗೆ ಆಗುತ್ತೆ, ಕ್ಲಾಸನ್ನು ಬಿಟ್ಟು ಹೋಗೋಕ್ಕೆ ಅವರಿಗೆ ಸಾಧ್ಯವಾಗುತ್ತೆ. ಇದರರ್ಥ ಹಿಂಗೆ ಬರೋದಿಲ್ಲ. Students can't leave the class room ಅದು ಬೇರೆ, ಅಂದರೆ it's it's a permission, ಅವರಿಗೆ ಅನುಮತಿ ಇಲ್ಲ ಅಂತ. Guests can't bring outside food. ಈಗ ನೀವು ಯಾರೋ ಇನ್ವೈಟ್ ಮಾಡಿರ್ತೀರಿ ಯಾವುದೋ ಒಂದು ಪಾರ್ಟಿಗೆ, ಅವರು ಗೆಸ್ಟು ಹೊರಗಡೆಯಿಂದ ಫುಡ್ಡು ತರೋ ಹಾಗಿಲ್ಲ, they can't bring, ಅನುಮತಿ ಇಲ್ಲ ಅಂತ ಅಷ್ಟೇ, ಸಾಧ್ಯತೆ ಅಲ್ಲ. ಅತಿಥಿಗಳು ಹೊರಗಿನ ಆಹಾರವನ್ನು ತರಲು ಅನುಮತಿ ಇಲ್ಲ. You can't speak during the exam. Exam ಬರೀತಾ ಇರ್ತೀರಾ, ಆವಾಗ ಪರೀಕ್ಷೆ ವೇಳೆಯಲ್ಲಿ ಮಾತನಾಡಲು ಅನುಮತಿ ಇಲ್ಲ ಅಂತ ಅರ್ಥ. You can't speak ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂತನ, ಆಗುತ್ತೆ, ಆದರೆ ಮಾಡುವಂತಿಲ್ಲ. Drivers can't park in the non parking no parking zone. ಚಾಲಕರು ನೋ ಪಾರ್ಕಿಂಗ್ ಝೋನ್ನಲ್ಲಿ ಪಾರ್ಕ್ ಮಾಡೋ ಹಾಗಿಲ್ಲ. ಏನನ್ನ? ಗಾಡಿಯನ್ನು ಪಾರ್ಕ್ ಮಾಡೋ ಹಾಗಿಲ್ಲ, ಮಾಡುವಂತಿಲ್ಲ, ಮಾಡೋ ಹಾಗಿಲ್ಲ, ಮಾಡಬಾರದು ಅಲ್ಲ, ಮಾಡುವಂತಿಲ್ಲ, ಮಾಡೋ ಹಾಗಿಲ್ಲ ಅನ್ನೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾಡೋಕ್ಕೆ ಆಗಲ್ಲ ಅನ್ನೋದು ಬೇರೆ, ಮಾಡೋಕ್ಕಾಗಲ್ಲ ಅಂತ ಹೇಳೋದು ಅವರಿಗೆ ಪಾರ್ಕಿಂಗ್, ನೋ ಪಾರ್ಕಿಂಗ್ ಅಲ್ಲಿ ಸಾಧ್ಯವಾಗುತ್ತಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಾಧ್ಯವಾಗುತ್ತೆ, ಆದರೆ ಮಾಡೋ ಹಾಗಿಲ್ಲ. ಓಕೆ, ಎಸ್, ಅರ್ಥ ಆಯ್ತಲ್ಲ? ಸೊ ಮಾಡಲ್ ವರ್ಬ್ಸ್ ಒಂದು it's it's a very big topic, ಸ್ವಲ್ಪ ದೊಡ್ಡ ಟಾಪಿಕ್ ಹೌದು. ಆಮೇಲೆ ತುಂಬ ಎಕ್ಸಾಂಪಲ್ಸ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಕರೆಕ್ಟ್ ಆಗೋದು ಇದಾಗುತ್ತೆ, ಕನೆಕ್ಟ್ ಆಗುತ್ತೆ. ಮಾತಾಡಬೇಕಾದ್ರೆ ನಿಮಗೆ ಕನೆಕ್ಟ್ ಆಗುತ್ತೆ ಮತ್ತು ಅರ್ಥನೂ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, can examples for request. Request ಅಂದರೆ ಏನು? ವಿನಂತಿ. ಒಬ್ಬರ ಹತ್ರ ನಾವು ವಿನಂತಿಸೋದು. ಅಲ್ಲಿ ನಾವು ಕ್ಯಾನ್ ಅಂತಲೂ ಯೂಸ್ ಮಾಡ್ತೀವಿ, ಕುಡ್ ಅಂತಲೂ ಯೂಸ್ ಮಾಡ್ತೀವಿ, ಮೇ ಅಂತಲೂ ಯೂಸ್ ಮಾಡ್ತೀವಿ. ಬಟ್ ಫಸ್ಟ್ can ತೊಗೊಳ್ಳೋಣ. ಆಮೇಲೆ ಇನ್ನೊಂದು, ಈಗ ನಾವು ಹೇಳಿದ್ನಲ್ಲ ಈಗ ಸಾಧ್ಯತೆ, ಅದಕ್ಕೆ ನಾವು ಕ್ಯಾನ್ ಮಾತ್ರ ಯೂಸ್ ಮಾಡ್ತೀವಾ? ಇಲ್ಲ, ಮೇ ಯೂಸ್ ಮಾಡ್ತೀವಿ, ಮೈಟ್ ಯೂಸ್ ಮಾಡ್ತೀವಿ, can use ಮಾಡ್ತೀವಿ, could use ಮಾಡ್ತೀವಿ. ಓಕೆ, ಸೊ ಬರೀ ಒಂದು ಪದ ಕ್ಯಾನ್, ಒಂದು ಮಾಡಲ್ ವರ್ಬ್ ತೊಗೊಂಡು ಅದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ನೋಡೋದು. ಆಮೇಲೆ ಒಂದು ಎಬಿಲಿಟಿ, ಸನ್ನಿವೇಶಕ್ಕೆ ಎಷ್ಟು ಮಾಡಲ್, ಯಾವ್ಯಾವ ಥರದ ಮಾಡಲ್ ವರ್ಬ್ಸ್ ಯೂಸ್ ಮಾಡ್ಬೋದು. ಈ ಮೇ ಅಂತ ಯೂಸ್ ಮಾಡ್ತೀವಿ, ಮೇ ಮೈಟ್ ಅಂತ ಯೂಸ್ ಮಾಡ್ತೀವಿ. ಅದು ಏನು? May, may, might, can, could, ಇವೆಲ್ಲದೂ ಸಾಧ್ಯಕ್ಕೆ ಸಾಧ್ಯತೆಗೆ ಯೂಸ್ ಮಾಡ್ತೀವಿ. It can it can rain tonight, it could rain tonight, it might rain tonight, it may rain tonight. ಇವೆಲ್ಲ ಇವತ್ತು ರಾತ್ರಿ ಮಳೆ ಆಗ್ಬೋದು, ಇವತ್ತು ರಾತ್ರಿ ಮಳೆ ಆಗ್ಬೋದು, ಇವತ್ತು ರಾತ್ರಿ ಮಳೆ ಆಗ್ಬೋದು, ಇವತ್ತು ರಾತ್ರಿ ಮಳೆ ಆಗ್ಬೋದು, ಎಲ್ಲ ಮಳೆ ಆಗಬಹುದೂನೇ. ಆದರೆ ಅದರ ಇದು ಆ, ಸಾಧ್ಯತೆಯ ಒಂದು ಅಳತೆ ಎಷ್ಟು? ಫಿಫ್ಟಿ ಪರ್ಸೆಂಟ್, ಅದು ಪರ್ಸೆಂಟೇಜ್ ಇದೆ. ಲೀಸ್ಟ್ ಬರೋದು ನಿಮಗೆ could, it could rain tonight ಅಂದರೆ ಒಂದು ಟೆನ್ ಪರ್ಸೆಂಟ್ ಇದ್ದರೆ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದರೆ it might rain tonight, ಇವತ್ತು ಮಳೆ ಆಗಬಹುದು, ಗೊತ್ತಿಲ್ಲ. It may fifty percent, it may fifty ಪರ್ಸೆಂಟ್ಗಿಂತ ಮೇಲೆ ಮಳೆ ಆಗೋ ಚಾನ್ಸಸ್ ಇದೆ, ಫಿಫ್ಟಿ ಪರ್ಸೆಂಟ್ ಇದೆ. ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಹೋದರೆ ನೀವು it can rain, ಸಾಧ್ಯತೆ ಇದೆ, ಮಳೆ ಆಗೋ ಸಾಧ್ಯತೆ. It will rain ಅಂದರೆ ಮಳೆ ಆಗೇ ಆಗುತ್ತೆ. ಓಕೆ, ಅದು ಕನ್ನಡದಲ್ಲಿ ನಾವು ಆ ಥರ ಜಾಸ್ತಿ ಬಳಸೋದಿಲ್ಲ, ಇಂಗ್ಲೀಷಲ್ಲಿ ಮಾತ್ರ ಬಳಸ್ತೀವಿ ಇಷ್ಟು ವೇರಿಯೇಷನಲ್ಲಿ. ಓಕೆ, ಯಾ, ನಾವು can examples for request, ಇದು ಆಲ್ರೆಡಿ ನಿಮಗೆ ಗೊತ್ತು ಅನಿಸುತ್ತೆ, can use ಮಾಡಿ ರಿಕ್ವೆಸ್ಟ್ ಮಾಡೋದು. Can I borrow your pen? See ಇಲ್ಲಿ ನೋಡಿ, you can borrow my pen, ನೀನು ನನ್ನ ಪೆನ್ನನ್ನು ಸಾಲವಾಗಿ ತೆಗೆದುಕೊಳ್ಳಬಹುದು. ಅದನ್ನೇ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಪರ್ಮಿಷನ್ ಕೇಳೋದಾದರೆ, can I borrow your pen for a moment, can I borrow your pen for a moment, ನಿಮ್ಮ ಪೆನ್ನನ್ನು ಸ್ವಲ್ಪ ಹೊತ್ತು ತಗೋಬೋದಾ? Can you please pass the salt, ಉಪ್ಪನ್ನು ಈ ಕಡೆ ಪಾಸ್ ಮಾಡ್ತೀರಾ, ಮಾಡಬಹುದಾ, ಮಾಡ್ತೀರಾ, ಮಾಡಬಹುದಾ, ತೀರಾ do you ಅಂದರೆ ಕ್ಯಾನ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ it's a request. Can we meet at three o'clock instead of two? ನಾವು ಮೂ ಎರಡು ಗಂಟೆಗೆ ಮೀಟ್ ಆಗಿ ಮೀಟ್ ಆಗೋಣ ಅಂತ ಹೇಳಿರ್ತೀವಿ, ಬಟ್ ಎರಡು ಗಂಟೆಗೆ ನನಗೆ ಆಗೋದಿಲ್ಲ, ನಾನು ಬ್ಯುಸಿಯಾಗಿರ್ತೀನಿ, ಮೂರು ಗಂಟೆಗೆ ಮೀಟ್ ಮಾಡೋಣವಾ? Can we meet at three o'clock instead? Instead ಅಂದರೆ ಅದರ ಬದಲು, ಅದರ ಬದಲು ಎರಡು ಗಂಟೆಗೆ ಮೀಟ್ ಆಗೋ ಬದಲು ನಾವು ಮೂರು ಗಂಟೆಗೆ ಮೀಟ್ ಆಗೋಣ. ನಾವು ಎರಡು ಗಂಟೆ ಬದಲು ಮೂರು ಗಂಟೆಗೆ ಮೀಟ್ ಆಗಬಹುದಾ? ಯುವರ್ ಏನೋ ಪರ್ಮಿಷನ್ ಕೇಳ್ತಾ ಇರೋದು, ರಿಕ್ವೆಸ್ಟ್ ಮಾಡ್ತಾ ಇರೋದು, not a permission, request. Can you help me with my homework? ನನಗೆ ನೀನು ಹೋಮ್ವರ್ಕ್ ಮಾಡಲು ಸಹಾಯ ಮಾಡ್ತೀಯಾ, ಮಾಡಬಹುದಾ ಅಥವಾ ಮಾಡಬಲ್ಲೆಯಾ? Can you? So it's a request. Can I have a glass of water please? Can I have a glass of water please? ಒಂದು ಒಂದು ಕಪ್ಪು ನೀರು ಸಿಗುತ್ತೆ, ಒಂದು ಲೋಟ ನೀರು ಸಿಗುತ್ತಾ ಅಥವಾ ಸಿಗಬಹುದಾ, ಸಿಗುತ್ತಾ, ಸಿಗಬಹುದಾ, ಸಿಗಬಹುದಾ ಅಂತ ಕೇಳಿದಾಗ ಅದು ಇನ್ನೂ ಸ್ವಲ್ಪ ವಿನಂತಿ, ಅಂದರೆ ಏನೋ ವಿನಮ್ರವಾಗಿರುತ್ತೆ ಕೇಳಬೇಕಾದ್ರೆ. ಸಿಗುತ್ತಾ ಅಂತ ಕೇಳಿದ್ರೆ it's just like a question, ಅದು ರಿಕ್ವೆಸ್ಟ್ ಆಗೋದಿಲ್ಲ. ಸಿಗುತ್ತಾ ರಿಕ್ವೆಸ್ಟ್ ಆಗಲ್ಲ. ಸಿಗಬಹುದಾ, ಬಹುದಾ, ಅದಕ್ಕೆ ಈ ಕ್ಯಾನನ್ನು ಅದಕ್ಕೆ ಯೂಸ್ ಮಾಡೋದು. ಸಿಗಬಹುದಾ, ಮಾಡಬಹುದಾ, ಮಾಡ್ತೀಯಾ, ಮಾಡ್ತೀಯಾ ಅಂದರೆ ರಿಕ್ವೆಸ್ಟ್ ಆಗೋದಿಲ್ಲ, it's question. ಮಾಡಬಹುದಾ, ಮಾಡ್ಬೋದಾ, ನಿಮಗೇನು ಸಮಸ್ಯೆ ಇಲ್ಲ ತಾನೆ, ನನಗೆ ಸ್ವಲ್ಪ ಹೋಮ್ವರ್ಕಲ್ಲಿ ಹೆಲ್ಪ್ ಮಾಡ್ಬೋದಾ ನೀವು ಅಂತ ಹೇಳಿದಾಗ it becomes a request. ಇಲ್ಲ ಅಂದರೆ ಅದು ಡೈರೆಕ್ಟ್ ಕ್ವೆಶ್ಚನ್ ಆಗುತ್ತೆ. Can you help me with my homework? ನೀನು ಹೆಲ್ಪ್ ಮಾಡ್ತೀಯಾ ನನಗೆ, ಕ್ಯಾನ್ ಅಂತ ಕೇಳಿದಾಗ ಅದು ಮಾಡ್ತೀಯಾ ಅನ್ನೋದ್ರ ಬದಲು ಮಾಡ್ಬೋದಾ ಅಂತ ಕೇಳಿದ್ರೆ it's more of a request.
ಓಕೆ, ನೆಕ್ಸ್ಟ್ ಹಾಂ, so can examples for suggestions. Suggestions ಅಂದರೆ ಸಲಹೆ. ಸಲಹೆ ಸಲಹೆ ಏನು? You can try the new restaurant downtown. ನೀನು ಸಿಟಿಯಲ್ಲಿರೋ ಹೊಸ ರೆಸ್ಟೋರೆಂಟ್ ಟ್ರೈ ಮಾಡಬಹುದು. ಅಲ್ಲಿಗೆ ಊಟ ಟ್ರೈ ಮಾಡಬಹುದು ಅಂದರೆ, ಸಿ you can try, ಇಂಗ್ಲೀಷಲ್ಲಿ ಈ ರೆಸ್ಟೋರೆಂಟ್ ಅಥವಾ ಬೇರೆ ಇನ್ನೇನಾದರೂ ಟ್ರೈ ಅಂತ ನಾವು ಹೇಳಿದ್ರೆ, ಟ್ರೈ ಅಂದರೆ ಪ್ರಯತ್ನ ಅಂತ ಅರ್ಥ. But try this recipe, recipe ಅಂತ ಹೇಳಿದ್ರೆ ಊಟದ ಬಗೆ. ಸೊ ಟ್ರೈ this recipe ಅಂದರೆ ಏನು? ಇದನ್ನು ತಿಂದು ನೋಡಿ, ಅಂದರೆ ಇದರ ರುಚಿ ನೋಡಿ, ಇದನ್ನು ಚೆಕ್ ಮಾಡಿ ನೋಡಿ ಅಂತ ಅರ್ಥ. ಟ್ರೈ ಅಂದರೆ ಪ್ರಯತ್ನ ಮಾಡಿ ಅಂತಲ್ಲ, ಅದನ್ನು ಮಾಡಿ ಅಂತಲೇ ಅರ್ಥ. So you can try the new restaurant downtown ಅಂದರೆ ನೀನು ಸಿಟಿಯಲ್ಲಿರುವ ಹೊಸ ರೆಸ್ಟೋರೆಂಟ್ ಟ್ರೈ ಮಾಡಬಹುದು. ಸೊ ಈ ಟ್ರೈನ ನಾನು ಇಲ್ಲಿ ಅಂದರೆ ಏನು? ಟ್ರೈ ಮಾಡಬಹುದು ಅಂದರೆ ಏನು? ಅಲ್ಲಿಗೆ ಊಟಕ್ಕೆ ಹೋಗಬಹುದು ಅಥವಾ ಅಲ್ಲಿಯ ರುಚಿ ಒಮ್ಮೆ ನೋಡಬಹುದು, ನೋಡ್ಬೋದು ಅಂತ. ಓಕೆ, ಸೊ ಡೌನ್ ಟೌನ್ ಅಂದರೆ ಸಿಟಿಯಲ್ಲಿರುವಂತಹ. We can take a walk in the park this evening. ನಾವು ಪಾರ್ಕಿಗೆ ಸಾಯಂಕಾಲ ವಾಕಿಂಗ್ ಹೋಗಬಹುದು. ಸೊ ಟೇಕ್ ಅ ವಾಕ್ ಅಂದರೆ ವಾಕಿಂಗಿಗೆ ಹೋಗುವುದು, ವಾಕಿಂಗ್ ತೆಗೆದುಕೊಳ್ಳುವುದು ಅಲ್ಲ. ಟೇಕ್ ಅ ವಾಕ್, ಒಂದು ವಾಕ್ ಹೋಗು. She can join the club to meet new people. She can join, you can join, we can join. Subject ಎಲ್ಲ ಸಬ್ಜೆಕ್ಟು ಒಂದೇ ಇರುತ್ತೆ. ಕ್ಯಾನ್ ಬಂದು ಕ್ಯಾನ್ಸ್ ಆಗಲ್ಲ, ಸಿಂಪಲ್ ಪ್ರೆಸೆಂಟಲ್ಲಿ ಕ್ಯಾನ್ಸ್ ಆಗೋದಿಲ್ಲ. She cans speak, no S ಅಥವಾ ಇ ಡಿ ಹಾಕೋದು ಇಲ್ಲ. ಓಕೆ, she can join, ಅವಳು ಅವಳು ಹೊಸ ಜನರನ್ನು ಮೀಟ್ ಆಗಲು, ಅವಳು ಹೊಸ ಜನರನ್ನು ಭೇಟಿಯಾಗಲು ಕ್ಲಬ್ಬಿಗೆ ಜಾಯಿನ್ ಆಗಬಹುದು, ಕ್ಲಬ್ಬಿಗೆ ಜಾಯಿನ್ ಆಗ್ಬೋದು. They can use online tutorials for learning English. ಅವರು ಇಂಗ್ಲಿಷ್ ಕಲಿಯಲು ಆನ್ಲೈನ್ನಲ್ಲಿ ಟ್ಯೂಟೋರಿಯಲ್ಸ್ ಬಳಸಬಹುದು. They can use, ಬಳಸಬಹುದು. Okay, I can recommend a good book for learning English. ನಾನು ಇಂಗ್ಲಿಷ್ ಕಲಿಯಲು ನಿನಗೆ ಒಂದು ಪುಸ್ತಕ ರೆಕಮೆಂಡ್ ಮಾಡಬಹುದು. ರೆಕಮೆಂಡ್ ಅಂದರೆ ಹೆಂಗೆ ನಾವೇನು ಹೇಳ್ಬೋದು ಕನ್ನಡದಲ್ಲಿ? ಶಿಫಾರಸ್ಸು, but it's more of a suggestion. ಇಲ್ಲಿ ಸಜೆಷನ್ ಸಲಹೆ, ಹಾಂ ಇಲ್ಲಿ ಸಲಹೆ ಅಂತಲೇ ತಗೊಳ್ಳೋಣ. ನಾನು ಇಂಗ್ಲೀಷ್ ಕಲಿಯಲು ನಿನಗೆ ಒಂದು ಪುಸ್ತಕದ ಸಲಹೆ ಕೊಡಬಹುದು. I can give, I can recommend. Recommend ಅಂದರೆ ನಾನು ನಿನಗೆ ಸಲಹೆ. ಸೊ ರೆಕಮೆಂಡ್ ಅಂದರೆ ಸಲಹೆ ಅಲ್ಲ, ಬಟ್ ನಾವು ಇಂಗ್ಲೀಷಲ್ಲಿ ರೆಕಮೆಂಡ್ ಅಂತ ಯೂಸ್ ಮಾಡ್ತೀವಿ. I can recommend a good book. Recommend ಅಂದರೆ ಶಿಫಾರಸ್ಸು ಅಂತಲೇ ಆಗಬೇಕು ಅಂತಿಲ್ಲ. ಸಿ ಹೌದು, ಈಗ ಯಾರು ಇದನ್ನು ಹೇಳಿದ್ರು ನಿಮಗೆ? ಅಂದರೆ ಈ ಪುಸ್ತಕ ತಗೊಳ್ಳಿ ಅಂತ ಯಾರು ಹೇಳಿದ್ರು? My friend, one of my friends recommended this. ನನ್ನ ಒಬ್ಬ ಸ್ನೇಹಿತರಲ್ಲಿ ಒಬ್ಬರು ನನಗೆ ಈ ಪುಸ್ತಕವನ್ನು ಸಲಹೆ, ಪುಸ್ತಕದ ಬಗ್ಗೆ ಸಲಹೆ ಕೊಟ್ಟರು. ಅಥವಾ ಪುಸ್ತಕ ಹೇಗೆ ಹೇಳ್ಬೋದು? ಹಿ ರೆಕಮೆಂಡೆಡ್ ಮೀ ಹೇಗೆ ಹೇಳ್ತೀರಾ?
ಹ್ಞೂ ಯಾರು ಇಲ್ವಾ? Recommend, how do you say recommend ಅಂತ ನಾವು ಯಾವಾಗ ಹೇಳ್ತೀವಿ? ಈ ಪ್ರಶ್ನೆ
ಒಂದು ಸಲಹೆ ಕೊಡೋದು, ಒಂದು ಹೊಸ ಅದ್ರ ಬಗ್ಗೆ ಹೇಳೋದು.
ಹೌದು, ಅದನ್ನೇ ನಾನು ಹೇಳ್ತಾ ಇರೋದು. ನಿಮ್ಗೆ ಯಾರು ಹೇಳಿದ್ರು ಈ ಪುಸ್ತಕ ತಗೊಳ್ಳಿ ಅಂತ ಅಂತ ಹೇಳಿದಾಗ ನೀವೇನು ಹೇಳ್ತೀರಾ?
ಸಜೆಸ್ಟ್ ಮಾಡಿದ್ರು. ಈಗ ನನ್ನ ಫ್ರೆಂಡ್ ಹೇಳಿದ್ದು ಅಂತ ಹೇಳಿ.
ಹಾಂ, ನೀವು ನನ್ನ ಫ್ರೆಂಡ್ ಹೇಳಿದ್ಲು, ಈ ಆ ಹೇಳಿದ್ಲು ಇದೆಯಲ್ವಾ, ನಾನು ಹೇಳಿದ್ನಲ್ಲ ಕನ್ನಡದಲ್ಲಿ ಹೇಳುವುದು ಅಂತ ಒಂದು ಪದಕ್ಕೆ ಇಂಗ್ಲೀಷಲ್ಲಿ ಭಾಳಷ್ಟು ಪದಗಳಿದೆ. ಇಂಗ್ಲೀಷಲ್ಲಿ ಟೋಲ್ಡ್, ಓಕೆ, ಹೇಳುವುದು ಅನ್ನೋದಕ್ಕೆ ಟೋಲ್ಡ್, ಸಜೆಸ್ಟೆಡ್ ಸಲಹೆ ಕೊಟ್ಟಳು, ರೆಕಮೆಂಡೆಡ್ ಶಿಫಾರಸು ಮಾಡಿದಳು, ಆಮೇಲೆ ಈ ಥರದ್ದು. ಓಕೆ, ಸೊ ಈ ಥರದ್ದು ರೆಕಮೆಂಡ್. ರೆಕಮೆಂಡ್ ಅಂದರೆ ನೀವು ರೆಕಮೆಂಡ್ ಅಂದರೆ ನೀವು ತುಂಬ ಶಿಫಾರಸು, ರೆಕಮೆಂಡೇಷನ್ ಅಂದರೆ ಏನು ಹೇಳಿ, ಶಿಫಾರಸು ಮಾಡೋದು. ಶಿಫಾರಸು ಅನ್ನೋದು ದೊಡ್ಡ ಪದ ಆಗುತ್ತೆ ಅಂತ ನಾನು ಹೇಳಿದ್ನಲ್ಲ. ಯಾವುದೋ ಒಂದು ಪಾಲಿಟಿಷಿಯನ್ ರೆಕಮೆಂಡ್ ಮಾಡೋದಾಗಲಿ ಅಥವಾ ಯಾವುದೋ ಒಂದು ಇನ್ಸ್ಟಿಟ್ಯೂಷನಲ್ಲಿ ಯಾರಾದರೂ ಒಬ್ಬರು ರೆಕಮೆಂಡೇಷನ್ ಮೇಲೆ ಬರೋದು, ಆ ರೆಕಮೆಂಡ್ ಅಲ್ಲ ಇದು. ಒಂದೇನೆ ಮೀನಿಂಗ್ ಒಂದೇನೆ. ರೆಕಮೆಂಡೆಡ್ ಅಂದರೆ ಸಜೆಷನ್, ಒಬ್ಬರ ಮೂಲಕ ನಮಗೆ ಒಂದು ಸಲಹೆ ರೀತಿಯಲ್ಲಿ ಬಂದಾಗ ಅದನ್ನು ಸಜೆಷನ್. ಓಕೆ, ನೀವು ಸಜೆಷನ್ ಅಂತಲೂ ಹೇಳ್ಬೋದು. She suggested, ಅವಳು ಸಜೆಸ್ಟ್ ಮಾಡಿದ್ಲು, ಅವಳು ಸಲಹೆ ಕೊಟ್ಟಳು. ಅದು ಅದೇ ಸಜೆಷನ್ನ ಇನ್ನೊಂದು ಸ್ವಲ್ಪ ಹೈ ಲೆವೆಲಲ್ಲಿ ಹೇಳಬೇಕಾದ್ರೆ ನಾವು ರೆಕಮೆಂಡ್, ಹಿ ರೆಕಮೆಂಡ್, ಇವನೇ ರೆಕಮೆಂಡ್ ಮಾಡ್ದ ಇದನ್ನು ಅಂತಾಗುತ್ತೆ. ಓಕೆ, ಹಾಂ, ನೆಕ್ಸ್ಟ್ ಆಫರ್. ಆಫರ್ ಅಂದರೆ ಏನು? ಆಫರ್ ಅಂದರೆ ಆಫರಿಂಗ್ ಸಮಥಿಂಗ್. ಆಫರ್ ಅಂದರೆ ನೀವು ಅಂದ್ಕೊಂಡಾಗ ಈಗ ಅರ್ಧ ರೇಟು, ಹಾಫ್ ರೇಟು ಹಾಗಲ್ಲ. ಆಫರ್ ಅಂದರೆ ನನ್ನ ಕಡೆಯಿಂದ ನಿಮಗೆ ಫೇವರ್ ಆಗುವಂಥದ್ದು, ನಿಮಗೆ ಏನಾದರೂ ಸಹಾಯ ಆಗುವಂಥದ್ದು ನಾನು ಮಾಡಿದಾಗ ಅದು ಆಫರ್ ಅಂತ ಕನ್ಸಿಡರ್ ಆಗುತ್ತೆ. ಸಮಥಿಂಗ್ ಲೈಕ್ ನೋಡಿ, I can help you with your homework. I can help, ಈಗ can you help me with my homework ಅಂತ ಕೇಳಿದಾಗ yes, I of course I can help you. So permission ಅವರು ಕೇಳೋದು, ರಿಕ್ವೆಸ್ಟ್ ಮಾಡೋದು, ಆ ರಿಕ್ವೆಸ್ಟ್ನ ನೀವು ಒಪ್ಕೊಂಡು ನೀವು ಅವರಿಗೆ ಅದನ್ನು ಆ ಕೆಲಸ ಮಾಡಿಕೊಟ್ರೆ that's an offer from your side. Yes, I can help you with your homework. ನಿನ್ನ ಹೋಮ್ವರ್ಕ್ ಮಾಡಲು ನಾನು ನಿನಗೆ ಸಹಾಯ ಮಾಡಬಲ್ಲೆ. ನನ್ನ ಕೈಲಿ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದಲ್ಲ, ಆಗುತ್ತೆ ಹೌದು, ಆದರೂ ಈಗ ನನ್ನ ಕೈಲಿ ಆಗೋದೊಂದು, ಆಗೋದನ್ನು ಮಾಡದೇ ಇರೋ, ಅವ್ರಿಗೆ ಸಹಾಯ ಮಾಡದೇ ಇರೋದೊಂದು, ಅದು ಬೇರೆ. ಸೊ I can help, ಇಲ್ಲಿ I can help, ನನ್ನ ಕೈಲಿ ಆಗುತ್ತೆ ಅಂತಲ್ಲ, ನಾನು ಮಾಡ್ತೀನಿ ಅಂತ ಹೇಳೋದು, ಅಂದರೆ ಆಫರ್ ಕೊಡ್ತಾ ಇರೋದು. I can help you with your homework. Can I carry your bags for you? ಈಗ ನೀವು ಬಸ್ ಸ್ಟ್ಯಾಂಡಲ್ಲೇ ಅಥವಾ ಎಲ್ಲೋ ಲಗೇಜ್ ಇಟ್ಕೊಂಡು ಹೋಗ್ತಾ ಇರ್ತೀರಾ, ಯಾರಾದರೂ ನಿಮಗೆ ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ, ಅನ್ನಿಸಿದರೆ, ಸಹಾಯ ಮಾಡೋದು ಭಾಳ ಕಡಿಮೆ ಈಗ ಈಗಿನ ಕಾಲದಲ್ಲಿ, ಯಾರೂ ಹಂಗೆ ಬರೋದಿಲ್ಲ. ಯಾರಾದರೂ ಒಂದು ವೇಳೆ ಬಂದರೆ can I help you, so can I help you with your bags ಅಂದರೆ ನೀವು ತುಂಬ ವೇಟ್ ಎತ್ಕೊಂಡಿದ್ರೆ ನಾನು ನಿಮಗೆ ಸಹಾಯ ಮಾಡಲಿ, ಅದು ರಿಕ್ವೆಸ್ಟಾ ಅಥವಾ ಪರ್ಮಿಷನ್ ಕೇಳ್ತಾ ಇರೋದಾ? ಅಲ್ಲ. See, although it is a question, ಅದು ಕ್ವೆಶ್ಚನ್ ಆದರೂ ಸಹ it is not a request. ಅದು ಅವರಾಗೆ ಬಂದು ನಿಮಗೆ ಸಹಾಯ ಮಾಡಲಾ ಅಂತ ಕೇಳೋದಿದೆಯಲ್ಲ, ಅದು ನಿಮಗೆ ಸಿಗುವಂತಹ ಆಫರ್. ಆಫರಿಗೆ ನಾವು ಕನ್ನಡದಲ್ಲಿ ಏನು ಹೇಳ್ಬೋದು? ಆ ಥರ ಪದ ಸಹಾಯನೇ ಮೇಯ್ನಾಗಿ ಅಲ್ವಾ? ಓಕೆ, ಸಹಾಯ ಬೇಡುವುದು, ಸಹಾಯ ಸಿಗುವುದು, ಅದಕ್ಕೆ ಆಫರ್. ಓಕೆ, ಎಲ್ಲೋಯ್ತದು?
ಹಾಂ, we can provide guidance on that matter. ಆ ವಿಷಯದಲ್ಲಿ ನಿಮಗೆ ನಾವು ಮಾರ್ಗದರ್ಶನ ಕೊಡಬಲ್ಲೆವು. ಅಂದರೆ ಕೊಡೋಕ್ಕಾಗತ್ತೆ ಅಲ್ಲ, ಕೊಡಬಹು ಕೊಡ್ತೀವಿ ನಾವು, ಆಫರ್ ಕೊಡ್ತಾ ಇರೋದು ನಿಮಗೆ. We can provide guidance on that matter. Provide ಅಂದರೆ ಒದಗಿಸುವುದು, ಕೊಡುವುದು. ಪ್ರೊವೈಡ್ ಗೈಡೆನ್ಸ್, ಗೈಡೆನ್ಸ್ ಅಂದರೆ ಮಾರ್ಗದರ್ಶನ. Can I offer you cup of coffee? Can I offer you cup of coffee? ಅದು ಆಫರೇ ಕೊಡ್ತಾ ಇರೋದು, ಪರ್ಮಿಷನ್ ಕೇಳ್ತಾ ಇರೋದಲ್ಲ. ಅವರಾಗೆ ಇಷ್ಟಪಟ್ಟು ನಿಮಗೆ ಕಾಫಿ ಹೇಳ್ತಾ ಇದ್ದಾರೆ, ಆಫರ್ ಮಾಡ್ತಾ ಇದ್ದಾರೆ. ಇಲ್ಲೇ ಇದೆ ನೋಡಿ, can I offer, offer ನಿಮಗೊಂದು ಕಪ್ ಕಾಫಿ ಆಫರ್ ಮಾಡಬಹುದಾ? Okay, if you are lost I can show you the way. If you are lost I can show you the way. ನೀವೆಲ್ಲಾದರೂ ಕಳೆದು ಹೋದರೆ ನಾನು ನಿಮಗೆ ದಾರಿ ತೋರಿಸ್ಬೋದು. ಅದು ಆಫರ್ ಮಾಡ್ತಾರೆ. ಪರವಾಗಿಲ್ಲ ಹೋಗಿ, ನೀವೆಲ್ಲಾದರೂ ಕಳೆದೋದ್ರೆ ನಾನೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. I will you know contact you, or I can contact you, or I can help you to come out of that. Okay, so if you are lost, lost ಅಂದರೆ ಕಳೆದು ಹೋಗುವುದು. I am lost in something, ನಾನು ಯಾವುದ್ರಲ್ಲೂ ಕಳೆದು ಹೋಗಿದ್ದೀನಿ ಅಂತ ಅರ್ಥ. ನೀನೆಲ್ಲಾದರೂ ಕಳೆದು ಹೋದರೆ ನಾನು ನಿನಗೆ ದಾರಿ ತೋರಿಸಬಲ್ಲೆ ಅಥವಾ ತೋರಿಸಬಹುದು, ನಾನು ನಿನಗೆ ದಾರಿ ತೋರಿಸ್ಬೋದು. Okay, yeah, so it's quite interesting. ಈ ಟಾಪಿಕ್ is very interesting. ಇದು ಕಲ್ತ್ಕೊಂಡ್ರೆ ನೀವು ಕರೆಕ್ಟಾಗಿ ಸ್ಪಷ್ಟವಾಗಿ ಕಲ್ತ್ಕೊಂಡ್ರೆ ಈಸಿಯಾಗಿ ಕಲ್ತ್ ಅಲ್ಲ ಈಸಿಯಾಗಲ್ಲ ಈಸಿಯಾಗಿ ಮಾತಾಡ್ಬೋದು ಮತ್ತು ನಿಮಗೆ ಕನ್ಫ್ಯೂಷನ್ಸ್ ಜಾಸ್ತಿ ಇರೋದಿಲ್ಲ. ಎಲ್ಲಿ ಏನು ಬಳಸಬೇಕು ಬೇಗ ಫ್ಲೂಯೆನ್ಸಿ ಇಂಪ್ರೂವ್ ಆಗುತ್ತೆ, ಬೇಗ ಯೂಸ್ ಮಾಡ್ಬೋದು ಅದನ್ನು. ಸುಮಾರಿದೆ ಈಗ ನೋಡಿ, would, could, shall, should, may, might ಇದೆಲ್ಲ ಕರೆಕ್ಟಾಗಿ ಬಳಸೋಕೆ ಕಲ್ತ್ರೆ ನಿಮಗೆ ಸಿಂಪಲಾಗಿ ಮಾತಾಡ್ಬೋದು, I mean ಈಸಿಯಾಗಿ ಫ್ಲೂಯೆಂಟಾಗಿ ಮಾತಾಡ್ಬೋದು. ನೆಕ್ಸ್ಟ್ ಯಾವುದು? Can examples for possibility, ಸಾಧ್ಯತೆ. ಪಾಸಿಬಿಲಿಟಿ ಅಂದರೆ ಸಾಧ್ಯತೆ. So it can get very cold in winter. It can get very cold in winter ಅಂದರೆ ಏನು? ಚಳಿಗಾಲದಲ್ಲಿ ತುಂಬ ಚಳಿ ಆಗ್ಬೋದು. ಅಂದರೆ ಆಗುತ್ತೆ ಅನ್ನೋದು ಒಂದು ಹೌದು. ಚಳಿಯಾಗದಲ್ಲಿ ಸಾರಿ ಚಳಿಗಾಲದಲ್ಲಿ ಚಳಿ ಆಗುತ್ತೆ. ಇಲ್ಲಿ it can ಯಾಕೆ ಬಳಸಿದ್ದೀವಿ ಅಂತ ಹೇಳಿದ್ರೆ ಬಹುದು ಇದೆ ಇಲ್ಲಿ. ಚಳಿಗಾಲದಲ್ಲಿ ತುಂಬ ಚಳಿ ಆಗ್ಬೋದು, ಬೇಸಿಗೆಯಲ್ಲಿ ತುಂಬ ಸೆಕೆ ಆಗ್ಬೋದು, ಮಳೆಗಾಲದಲ್ಲಿ ತುಂಬಾ ಮಳೆ ಬರ್ಬೋದು. ಬಹುದು ಯಾವ ಕಂಡೀಷನಲ್ಲಿ ಯಾವ ಕಾಂಟೆಕ್ಸ್ಟಲ್ಲಿ ಬಹುದನ್ನ ಯೂಸ್ ಮಾಡ್ತಾ ಇದ್ದೀವಿ. ಈಗ ನೀವು ಇದೇ ಸೆಂಟೆನ್ಸನ್ನು ಚಳಿಗಾಲದಲ್ಲಿ ತುಂಬ ಚಳಿ ಆಗುತ್ತೆ, ಅದು ಗ್ಯಾರಂಟಿ ನೀವು ಹೇಳ್ತಾ ಇರೋದು. ಚಳಿಗಾಲದಲ್ಲಿ ತುಂಬ ಚಳಿ ಆಗುತ್ತೆ. ಓಕೆ, ಸೊ ಇಲ್ಲಿ ನಾವು ಕ್ಯಾನ್ ಬದಲು ವಿಲ್ ಹಾಕಬೇಕಾಗುತ್ತೆ. It will get very cold. Will ಆಗುತ್ತೆ, ಹಾಗೆ ಆಗುತ್ತೆ ಅನ್ನೋದು will. It will get very cold in winter. ಈಗ ನೀವು ಒಂದು ಜಾಗದಿಂದ ಇನ್ನೊಂದು ಜಾಗ ಹೋಗಿರ್ತೀರಾ. ಈಗ ನೀವು ಗುಲ್ಬರ್ಗದಲ್ಲಿರ್ತೀರಾ, ಮಂಗಳೂರಿಗೆ ಬರ್ತೀರಾ. ಮಂಗಳೂರು ಗುಲ್ಬರ್ಗ ಲೈಕ್ ಬಿಸಿ ಒಂದೇನೆ. ಓಕೆ, ನೀವು ಗುಲ್ಬರ್ಗದಿಂದ ಮಡಿಕೇರಿಗೆ ಬರ್ತೀರಾ ಅಂತ ಇಟ್ಕೊಳ್ಳಿ.
ಗುಲ್ಬರ್ಗದಲ್ಲಿ ಅಷ್ಟೊಂದು ಚಳಿ ಇರೋದಿಲ್ಲ, ಮಡಿಕೇರಿಯಲ್ಲಿ ತುಂಬ ಚಳಿ ಇರುತ್ತೆ. ಮಡಿಕೇರಿಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ಅಲ್ಲಿ ಇರೋರು ಅಲ್ಲಿರೋರು ನಿಮ್ಗೆ ಹೇಳ್ತಾರೆ ಏನಂತ, ಅಲ್ಲೇನು ಹೇಳ್ತಾರೆ, it will get it will get very cold in winter ಅಂತ ಅವ್ರು ಹೇಳೋದೇನು, ಇಲ್ಲಿ ಚಳಿಗಾಲದಲ್ಲಿ ತುಂಬ ಚಳಿ ಆಗುತ್ತೆ, ನೀವೆಲ್ಲ ಚಳಿಗೆ ಬೇಕಾಗಿರುವಂತಹ ವಸ್ತ್ರಗಳನ್ನ ಹಾಕೋಬೇಕು, ಅಂದರೆ ಬಟ್ಟೆ ಹಾಕೋಬೇಕು, ಜರ್ಕಿನ್ ಹಾಕ್ಬೋದು, ಬೇರೆ ಏನಾದರೂ ಹಾಕೋಬೇಕು ಅನ್ನೋದನ್ನು ಅವರು ಹೇಳ್ತಾರೆ. ಅದು ಚಳಿ ಆಗೇ ಆಗುತ್ತೆ ಅಂತ ಹೇಳ್ತಾ ಇರೋದು. ಬಟ್ ನಿಮಗೆ ಆಗೇ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ you can just say it can get rain, ಅಲ್ಲ it can get very cold, it can get very cold. ನನಗದ್ರ ಬಗ್ಗೆ ಗ್ಯಾರಂಟಿ ಇಲ್ಲ, ಆಗಬಹುದೇನೋ, ತುಂಬ ಚಳಿ ಆಗಬಹುದೇನೋ, ಬಹುದು ಅಂದರೆ ಬಹುದೇನೋ, ಬಹುದು ಆ ಥರ. ಓಕೆ, ಸೊ ಚಳಿಗಾಲದಲ್ಲಿ ತುಂಬ ಚಳಿ ಆಗಬಹುದು, ಕ್ಯಾನ್ ಸಾಧ್ಯತೆ ಹೊರತು ಇದು ಸಾಮರ್ಥ್ಯವಾಗಲಿ ಅಥವಾ ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಹಂಗಲ್ಲ. Accidents can happen at any time. Accident ಯಾವಾಗ ಬೇಕಾದರೂ ಆಗಬಹುದು. Can happen. Anyone can make can make mistakes. ಯಾರು ಬೇಕಾದರೂ ತಪ್ಪು ಮಾಡಬಹುದು. ಇದರರ್ಥ ಏನು? ಪರ್ಮಿಷನ್ ಅಲ್ಲ ಇದು, ತಪ್ಪು ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿರೋದಲ್ಲ. ಯಾರು ಬೇಕಾದರೂ ತಪ್ಪು ಮಾಡಿ ಮಾಡ್ಬೋದು, ಹಾಂ ನೀವು ತಪ್ಪು ಮಾಡಿ ಸ್ಟಾರ್ಟ್ ಮಾಡಿ ಹಂಗಲ್ಲ. It still depends. ಈ ಬಹುದೂನ ನಾವು ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು ಅಲ್ವಾ ಕನ್ನಡದಲ್ಲೇ. ಓಕೆ, ನೀವಿನ್ನು ಹೋಗ್ಬೋದು, ನೀವಿನ್ನು ಹೊರಡ್ಬೋದು ಅಂದರೆ ಏನು? ನೀವು ಅವರಿಗೆ ಪರ್ಮಿಷನ್ ಕೊಟ್ಟಂಗೆ. ನೀನು ತಪ್ಪು ಮಾಡ್ಬೋದು ಅಂದರೆ ಏನರ್ಥ? ನೀನು ತಪ್ಪು ಮಾಡೋ ಸಾಧ್ಯತೆ ಇದೆ ಅಂತ ಅಲ್ವಾ? ಎರಡಕ್ಕೂ ಬಹುದನೇ ಇದೆ, ಮಾಡಬಹುದು, ಹೋಗಬಹುದು. ಅದು ನಾವು ಯೂಸ್ ಮಾಡೋ ಕಾಂಟೆಕ್ಸ್ಟಲ್ಲಿರುತ್ತೆ, ಯಾವ ಸನ್ನಿವೇಶದಲ್ಲಿ ನೀವು ಅದನ್ನು ಹೇಳ್ತಾ ಇದ್ದೀರಾ. ನೀನು ಹೋಗ್ಬೋದು, ಪರ್ಮಿಷನ್, ಹಾಂ ಸರಿ ನೀವು ಹೊರಡ್ಬೋದು. ಇನ್ನು ನೀನು ಕೆಲವು ಸಲ ತಪ್ಪು ಮಾಡ್ಬೋದು, ಇದರ ಅರ್ಥ ಏನು? ಮಾಡಬೇಕು ಅಂತನಾ? ಅಲ್ಲ, ಸಾಧ್ಯತೆ ಅದು, ನೀನು ತಪ್ಪು ಮಾಡೋ ಚಾನ್ಸಸ್ ಇದೆ ಅಂತ ಅರ್ಥ. We can go to the park if you if you want. We can go to the park if you want. ನಿನಗೆ ಬೇಕಾದರೆ ನಾವು ಪಾರ್ಕಿಗೆ ಹೋಗ್ಬೋದು, ಪಾಸಿಬಿಲಿಟಿ. ನಿನಗೆ ಬೇಕಾದರೆ ನಾವು ಪಾರ್ಕಿಗೆ ಹೋಗ್ಬೋದು, ಅಲ್ಲ ಸಾರಿ ನಾವು ಪಾರ್ಕಿಗೆ ಹೋಗ್ಬೋದು. It can rain tomorrow, so bring an umbrella. ನಾಳೆ ಮಳೆ ಬರ್ಬೋದು, ಹಾಗಾಗಿ ಛತ್ರಿ ತಗೊಂಬ ತಗೊಂಬ ತೆಗೆದುಕೊಂಡು ಬಾ. If you study hard you can get good grades. ನೀನು ಚೆನ್ನಾಗಿ ಓದಿದರೆ ಒಳ್ಳೆ ಮಾರ್ಕ್ಸ್ ಸಿಗ್ಬೋದು. ನೀನು ಕಷ್ಟಪಟ್ಟು ಓದಿದ್ರೆ ಒಳ್ಳೆ ಮಾರ್ಕ್ಸ್ ತಗೋಬೋದು. ಓಕೆ, ನೆಕ್ಸ್ಟ್ ಪ್ರಾಕ್ಟೀಸ್ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡಿಸ್ತೀನಿ, ಇವಾಗ ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ. Can okay, so ಇವಿಷ್ಟು ಕ್ಯಾನ್ದು. Can can ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಫಸ್ಟು ಪಾಸಿಬಿಲಿಟಿ, ಸಾಧ್ಯತೆ, ಆಮೇಲೆ ಎಬಿಲಿಟಿ, ನನ್ನ ಕೈಲಿ ಆಗುತ್ತೆ, ನನ್ನ ಕೈಲಿ ಆಗಲ್ಲ. ಇಲ್ಲಿ ಆಮೇಲೆ ಇದನ್ನು ನೆಗೆಟಿವ್ ಇದನ್ನು ನೆಗೆಟಿವ್ ಮಾಡ್ಬೋದು. ನಿಮಗೆ ಎಲ್ಲ ಏನೇ ಪಾಸಿಟಿವ್ ಸಿಕ್ಕಿದ್ರು ನೆಗೆಟಿವ್, ಅದ್ರದ್ದು ನೆಗೆಟಿವ್ ಮಾಡೋದು. ಇಲ್ಲಿ it can't get very cold in winter ಅಂದರೆ ಏನು? ಚಳಿಗಾಲದಲ್ಲಿ ಜಾಸ್ತಿ ಚಳಿ ಆಗಲ್ಲ. Accidents can't happen at any time. Accident ಯಾವಾಗ ಬೇಕಾದರೂ ಆವಾಗ ಆಗೋದಿಲ್ಲ. ಇಂಥ ಪ ಅಂದರೆ ಈ ಮೀನಿಂಗ್ ಚೇಂಜ್ ಆಗುತ್ತೆ, ಬಟ್ ನಾವು ಕಾಂಟನ್ನು ಸಾಧ್ಯತೆಯಲ್ಲಿ ನೆಗೆಟಿವ್, ಪಾಸಿಟಿವ್, ನೆಗೆಟಿವ್ ಎಲ್ಲಿ ಬೇಕಾ ಯಾವ ಬೇಕಾದ್ರೂ ಬಳಸ್ಬೋದು. ಓಕೆ, ಹಾಂ, ಸೊ ಹಾಂ, ಈಗ ನಾವು ಕ್ಯಾನ್ ಎಲ್ಲೆಲ್ಲಿ ಯೂಸ್ ಮಾಡಿದ್ವಿ? ಪಾಸಿಬಿಲಿಟಿ ಸಾಧ್ಯತೆ, ಎಬಿಲಿಟಿ ಸಾಮರ್ಥ್ಯ, ಆಮೇಲೆ ಇನ್ನೆಲ್ಲಿ ಪರ್ಮಿಷನ್ ಅನುಮತಿ, ರಿಕ್ವೆಸ್ಟ್ ವಿನಂತಿ, ಆಮೇಲೆ ಸಲಹೆ ಸಜೆಷನ್ಸ್, ಆಮೇಲೆ ಇನ್ನೆಲ್ಲಿ ಯೂಸ್ ಮಾಡಿದ್ವಿ ಅಷ್ಟೇ ಅಲ್ವಾ? ಸೊ ಇವಿಷ್ಟು ಕ್ಯಾನ್ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದು. ಕ್ಯಾನದು ನೆಗೆಟಿವ್ ಏನು? Can not. Not ಹಾಕೊಂಡು ಕ್ಯಾನಾಟ್. ಕ್ಯಾನಾಟ್ದು ಶಾರ್ಟ್ ಫಾರ್ಮ್ ಏನು? Can't. Cannot becomes can't. Okay, so ಇನ್ನು ಕುಡ್ ತೊಗೊಳ್ಳೋಣ. ಸುಮ್ಮನೆ ಒಂದು ಸುಮ್ಮನೆ ಜಸ್ಟ್ ಇವತ್ತು ನೋಡೋಣ, ಒಂದು ಐದು ನಿಮಿಷ ಟೈಮ್ ಇದೆಯಲ್ಲ. Could could ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ, could examples for past ability. Past ability past ability ಅಂದ್ರೇನು? ಭೂತಕಾಲದ ಸಾಮರ್ಥ್ಯ. ಅಂದರೆ ನಾನು ಚಿಕ್ಕವನಿರ್ಬೇಕಾದ್ರೆ ನಾನು ಹಂಗೆ ಮಾಡ್ತಿದ್ದೆ. ಇಲ್ಲೇನಿದೆ ಎಕ್ಸಾಂಪಲ್ ನೋಡೋಣ. I could swim by the age of five. I could swim. ಅಲ್ಲಿ ಕುಡ್ ಯಾಕೆ ಬಳಸಿದೀವಿ ಅಂತ ಹೇಳಿದ್ರೆ can use ಮಾಡೋಕ್ಕಾಗಲ್ಲ ಅಲ್ಲಿ. ಕ್ಯಾನ್ ಅಂದರೆ ಇವಾಗ ಯೂಸ್ ಮಾಡೋದು ಪ್ರೆಸೆಂಟಲ್ಲಿ. ಹಾಂ, I can swim. I can swim ಅಂದ್ರೆ ನನಗೆ ಈಜಕ್ಕಾಗುತ್ತೆ, ನನಗೆ ಈಜು ಬರುತ್ತೆ ಈಗ. ಇಲ್ಲಿ I could swim ಅಂದರೆ ಕುಡ್ ಯಾಕೆ ಯೂಸ್ ಮಾಡಿದ್ವಿ? I could swim by the age of five. ನಾನು ಐದು ವರ್ಷದವನಾಗಿದ್ದಾಗ ನನಗೆ ಈಜಕ್ಕೆ ಆಗ್ತಾ ಇತ್ತು ಆಗ್ತಾ ಇತ್ತು ಐದು ವರ್ಷದವನ ಇದ್ದಾಗಲೇ ನನಗೆ ಈಜಕ್ಕಾಗ್ತಾ ಇತ್ತು. I could. So ಅಲ್ಲಿ can can ಏನು? ನಾವು ಪ್ರೆಸೆಂಟಲ್ಲಿ ಮತ್ತು ಫ್ಯೂಚರ್ ಬಗ್ಗೆ ಹೇಳಬೇಕಾದ್ರೆ ಮಾತ್ರ can use ಮಾಡ್ತೀವಿ. ಪಾಸ್ಟಲ್ಲಿ ನಮ್ಮ ಕೈಲಿ ನಮಗೆ ಪಾಸ್ಟ್ ಸಾಮರ್ಥ್ಯ, ಆದರೆ ಭೂತಕಾಲದಲ್ಲಿ ನಮಗೆ ಸಾಮರ್ಥ್ಯ ಇತ್ತು, ಈಗ ಆಗಲ್ಲ, ಈಗಿಲ್ಲ ಅಂತ ಇಟ್ಕೊಳ್ಳಿ. ಓಕೆ, ಆ ಥರ. She could speak three languages fluently when she was ten. ಅಂದರೆ ಅವಳು ಹತ್ತು ವರ್ಷದವಳಿದ್ದಾಗ ಮೂರು ಲ್ಯಾಂಗ್ವೇಜನ್ನು ಅಥವಾ ಭಾಷೆಯನ್ನು ಫ್ಲೂಯೆಂಟ್ ಆಗಿ ಮಾತನಾಡಲು ಆಗ್ತಾ ಇತ್ತು ಅವಳಿಗೆ. ಅವಳಿಗೆ ಆಗ್ತಾ ಇತ್ತು ಅಂದರೆ ಈಗ ಆಗಲ್ಲ ಅಂತ ಅರ್ಥ ಅಲ್ಲ, ಆವಾಗ ಆಗ್ತಾ ಇತ್ತು. I could. Okay, next ನೋಡಿ. He could play the piano beautifully. ಅವನಿಗೆ ಪಿಯಾನೋವನ್ನು ಸುಂದರವಾಗಿ ನುಡಿಸಲು ಆಗ್ತಾ ಇತ್ತು. But I could not I could not play piano beautifully. ಅವನಿಗೆ ಪಿಯಾನೋ ನುಡಿಸೋಕ್ಕೆ ತುಂಬ ಈ ತುಂಬ ಸುಂದರವಾಗಿ ನುಡಿಸೋಕ್ಕೆ ಅವನ ಕೈಲಿ ಆಗ್ತಾ ಇತ್ತು. ಸಿ, ನುಡಿಸುತ್ತಿದ್ದ ಬೇರೆ, ನುಡಿಸುತ್ತಿದ್ದ ಬೇರೆ. ನುಡಿಸುತ್ತಿದ್ದ ಅಂತ ಹಾಕ್ಬೇಕಂದ್ರೆ ನಾವಿಲ್ಲಿ ಕುಡ್ ತೆಗೆದ್ಬಿಟ್ಟು ವುಡ್ ಹಾಕ್ಬೇಕು, ವುಡ್ ಹಾಕಬೇಕು ಅಥವಾ used to. Okay, so difference ಅರ್ಥ ಮಾಡ್ಕೊಳ್ಳಿ. He could play the piano beautifully. ಅವನಿಗೆ ಪಿಯಾನೋವನ್ನು ಸುಂದರವಾಗಿ ನುಡಿಸಲು ಆಗ್ತಾ ಇತ್ತು. ಇದು ಕುಡ್ ತೆಗೆದು ವುಡ್ ಹಾಕೋಣ. He would play he would play the piano beautifully. ಅವನು ಪಿಯಾನೋವನ್ನು ಸುಂದರವಾಗಿ ನುಡಿಸುತ್ತಿದ್ದ. ವುಡ್. ಸೊ ವುಡ್ ತಿದ್ದ, ಕುಡ್ ಆಗ್ತಾ ಇತ್ತು, ಯೂಸ್ ಟು ಅದು ಅಷ್ಟೇ.
Use to ನಾನು ನಾವೆಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಮುಂಚೆ ಮಾಡುತ್ತಾ ಇದ್ದಂತಹ ಕ್ರಿಯೆ ಈಗ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಕಾಮನ್ ಆಗಿ ಯೂಸ್ ಟು ಯೂಸ್ ಮಾಡ್ತೀವಿ, ಯೂಸ್ ಟು ಯೂಸ್ ಮಾಡ್ತೀವಿ. ವುಡ್ಡನ್ನು ಕಾಮನ್ ಆಗಿ ಜನರಲ್ ಆಗಿ ಯೂಸ್ ಮಾಡ್ತೀವಿ. ಮುಂಚೆ ಮಾಡ್ತಿದ್ದು ಈಗಲೂ ಮಾಡ್ತಾ ಇದ್ದರೆ ಅದಕ್ಕೂ ವುಡ್ಡೇ ಯೂಸ್ ಮಾಡ್ತೀವಿ. ಈಗ ಉದಾಹರಣೆಗೆ I would sing, ಈಗ ಇದನ್ನೇ ತಗೊಳ್ಳೋಣ, he could play ಅಲ್ಲ he would play. ಈಗ ನಾನೇ ತಗೊಳ್ಳೋಣ, ನಾನು ನಾನು just take an example, like I would play I would play piano very beautifully when I was young. ಇದರರ್ಥ ನಾನು ಮುಂಚೆನೂ ಚೆನ್ನಾಗಿ ಪಿಯಾನೋ ನುಡಿಸ್ತಾ ಇದ್ದೆ, ಈಗಲೂ ಚೆನ್ನಾಗಿ ನುಡಿಸ್ತೀನಿ ಅಂತ ಹೇಳಿ ಹೇಳೋ ಹೇಳಬೇಕಾದ್ರೆ ವುಡ್ಡನ್ನು ಯೂಸ್ ಮಾಡ್ತೀವಿ. ಈಗ ಯೂಸ್ ಟು ಅಂತ ಎಲ್ಲಿ ಯೂಸ್ ಮಾಡ್ತೀವಿ? I use to, used ಅಂದರೆ ನಾನು ಅದಕ್ಕೆ ಯೂಸ್ ಆಗಿದ್ದೆ ಹೆಂಗೆ? So I used to play piano beautifully when I was young, but now I can't. ಮುಂಚೆ ನಾನು ಪಿಯಾನೋನ ತುಂಬ ಚೆನ್ನಾಗಿ ನುಡಿಸ್ತಾ ಇದ್ದೆ, ಬಟ್ ಈಗ ನನ್ನ ಕೈಲಿ ಆಗಲ್ಲ ಅಂತ ಹೇಳಿದಾಗ ಕಾಮನ್ ಆಗಿ ಯೂಸ್ ಟು ಯೂಸ್ ಮಾಡ್ತೀವಿ. ವುಡ್ಡು ಆಗಲೂ ಈಗಲೂ ಇದ್ದರೆ I would play then, I would play when I was younger, still I play, ಅದು ವುಡ್. ಅದಕ್ಕೆ ರೂಲ್ಸ್ ಏನಿಲ್ಲ, ಬಟ್ ಯೂಶ್ವಲಿ ಹಾಗೆ ಯೂಸ್ ಮಾಡ್ತಾರೆ. ಓಕೆ, ರೈಟ್, ಓಕೆ, ನಾನು ಇದನ್ನು ನಿಮಗೆ ಕಳಿಸ್ಕೊಡ್ತೀನಿ P D F. Please practice, practice is very important. ನಿಮ್ಗೆ ಎಷ್ಟು ಸೆಂಟೆನ್ಸಸ್ ಜಾಸ್ತಿ ಮಾಡೋಕ್ಕಾಗುತ್ತೆ ಇದಲ್ಲದೆ ಅದನ್ನು ಟ್ರೈ ಮಾಡಿ. Okay, what happened?